Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳನ್ನ ಮಾಡ್ತೀರಿ, ಸರ್ ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿ ಸಲ್ಲಿಸೋಕ್ಕೆ ಅಪ್ಡೇಟ್ ಬರುತ್ತೆ ಸರ್ಕಾರದಿಂದ, ನಾವೆಲ್ಲ ರೇಷನ್ ಕಾರ್ಡ್ಗೆ ಅರ್ಜಿನ ಯಾವಾಗ ಸಲ್ಲಿಸ್ಬೋದು, ಮತ್ತು ರೇಷನ್ಕಾರ್ಡ್ತಿದ್ದುಪಡಿ ಯಾವಾಗ ಮಾಡಿಸ್ಕೋಬೋದು, ಯಾವಾಗಿಂದ ದಿನಾಂಕ ಬಿಡುಗಡೆ ಆಗುತ್ತೆ ಅಂತ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಗಳನ್ನ ಮಾಡಿ ಕೇಳ್ತಿದ್ರಿ. ಯಾವ ಜಿಲ್ಲೆಗೆ ಯಾವಾಗ ಬಿಡುಗಡೆ ಆಗುತ್ತೆ ಸ್ವಲ್ಪ ತಿಳಿಸ್ಕೊಡಿ ಸರ್ ಅಂತ. ಫ್ರೆಂಡ್ಸ್, ಇವಾಗ ರೇಷನ್ಕಾರ್ಡ್ತಿದ್ದುಪಡಿ ಮತ್ತು ಹೊಸದಾದ ರೇಷನ್ ಕಾರ್ಡ್ಗೆ ನೀವೇನಾದರೂ ಅರ್ಜಿನ ಸಲ್ಲಿಸಬೇಕು ಅಂದರೆ ಸರ್ಕಾರದಿಂದ ದಿನಾಂಕ ಮತ್ತು ಅಪ್ಡೇಟ್ ಬಂದಿದೆ. ಯಾವಾಗ ನೀವು ಹೋಗಿ ಅರ್ಜಿ ಸಲ್ಲಿಸ್ಬೋದು ಅಂತ ತಿಳಿ ತಿಳಿಸ್ತೀನಿ. ಮತ್ತು ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಹೋಗಿ ಅಪ್ಲೈ ಮಾಡ್ಕೋಬೋದು ಅಂತ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಮಧ್ಯೆ ಮಧ್ಯೆ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಕೊನೆ ತನಕ ನೋಡಿ. ಮತ್ತು ವೀಡಿಯೋಗೊಂದು ಲೈಕ್ ಬಟನ್ ಕ್ಲಿಕ್ ಮಾಡಿ ಲೈಕ್ ಕೊಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಬನ್ನಿ ವಿಡಿಯೋ ಶುರು ಮಾಡೋಣ. Let's begin the video. Friends, ration card ತಿದ್ದುಪಡಿ ಮತ್ತು ಹೊಸದಾದ ರೇಷನ್ ಕಾರ್ಡ್ಗೆ ಯಾವಾಗ ಅಪ್ಲೈ ಮಾಡೋಕ್ಕೆ ನಿಮಗೆ ಡೇಟು ದಿನಾಂಕ ಬಿಡುಗಡೆ ಮಾಡಿದ್ದಾರೆ ಅಂತ ನೋಡೋದಾದರೆ, ಫ್ರೆಂಡ್ಸ್, ನಾಳೆ ದಿನಾಂಕ ಇಪ್ಪತ್ತ್ನಾಲ್ಕು ಜುಲೈ ನಿಮಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕೆ ದಿನಾಂಕ ಬಿಟ್ಟಿದ್ದಾರೆ. ಇಪ್ಪತ್ತ್ನಾಲ್ಕರಿಂದ ಎಷ್ಟು ದಿನಗಳ ಕಾಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಈ ತಿಂಗಳು ಮೂವತ್ತರ ತನಕ ಆರು ದಿನಗಳ ಕಾಲ ನಿಮಗೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ದಿನಾಂಕನ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಹೊಸದಾದ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೇಕಿದ್ರೂ ನೀವು ಸಲ್ಲಿಸ್ಬೋದು. ಮತ್ತು ಹಾಗೇನೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದು ತಿದ್ದುಪಡಿ ಏನಾದರೂ ರಾಂಗ್ ತಪ್ಪಾಗಿದ್ದರೆ ಅಂಥ ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಏನಾದರೂ ಮಾಡಿಸ್ಕೋಬೇಕು ಅಂತಿದ್ರೆ ಅಂಥದ್ದನ್ನು ಬೇಕಾದರೆ ಮಾಡಿಸ್ಬೋದು. ಹಾಗೆ ರೇಷನ್ ಕಾರ್ಡ್ ಇದ್ದು ಯಾರನ್ನಾರು ಹೊಸ ಸದಸ್ಯರನ್ನು ನೀವು ಆ್ಯಡ್ ಮಾಡಬೇಕು ಅಂತ ಇದ್ದರೆ, ಸದಸ್ಯರನ್ನು ಸೇರಿಸ್ಬೇಕು ಅಂತ ಇದ್ದರೆ ನೀವು ಹೋಗಿ ಇದು ಈ ಕೆಲಸನೂ ಕೂಡ ಮಾಡ್ಕೋಬೋದು. ಈ ದಿನಾಂಕದೊಳಗೆ ಮಾತ್ರ ನಿಮಗೆ ಕಾಲಾವಕಾಶ ಇರುತ್ತೆ. ಮತ್ತು ಯಾವ ಟೈಮಿಂಗ್ಸ್ಗೆ ಹೋಗಬೇಕು ಅಂದರೆ ಹತ್ತುವರೆಯಿಂದ ಐದು ಗಂಟೆಗೆ ತನಕ ನಿಮಗೆ ಸರ್ವರ್ ಇರುತ್ತೆ. ಆ ಸಮಯದೊಳಗೆ ಹೋದರೆ ಮಾತ್ರ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ, ಕರೆಕ್ಷನು, ಹೊಸದಾದ ರೇಷನ್ ಕಾರ್ಡ್ಗೆ ಅರ್ಜಿ ಎಲ್ಲವೂ ಆಗುತ್ತೆ. ಹತ್ತುವರೆಯಿಂದ ಐದು ಗಂಟೆ ತನಕ ನಿಮಗೆ ಟೈಮ್ ಇರುತ್ತೆ. ಆರು ದಿನಗಳ ಕಾಲ ಅವಕಾಶ. ಇದು ಬಂದು ಎಲ್ಲ ಜಿಲ್ಲೆಯವ್ರಿಗೂ ಕೂಡ ಅಪ್ಡೇಟ್ ಬಂದಿದೆ. ಆದ್ದರಿಂದ ನಾಳೆ ಹೋಗಿ ನಿಮ್ಮದು ರೇಷನ್ ಕಾರ್ಡ್ದು ಏನೇ ಇರಲಿ ಪ್ರಾಬ್ಲಮ್ಮು ನಾಳೆ ಸಾಲ್ವ್ ಮಾಡ್ಕೋಬೋದು, ಅರ್ಜಿ ಸಲ್ಲಿಸ್ಬೋದು, ಕರೆಕ್ಷನ್ ಮಾಡಿಸ್ಕೋಬೋದು. ಮತ್ತು ಎಲ್ಲ ಜಿಲ್ಲೆಯವ್ರಿಗೂ ಇದು ಅಪ್ಡೇಟ್ ಬಂದಿರೋದು. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.